Hi beautiful divine soul, welcome to Silver Line. ಇವತ್ತು ಕಾ ಸ್ಕಂದಮಾತೆ ಮತ್ತು ಕಾತ್ಯಾಯಿನಿ ಐದು ಮತ್ತು ಆರನೇ ದಿವಸ ತೆಗಿತಾ ಇದ್ದೇನೆ. ನಿಮಗೆ ಸ್ಕಂದಮಾತ ಮತ್ತು ಕಾತ್ಯಾಯಿನಿ ಏನು ಮೆಸೇಜ್ ಕೊಡ್ತಿದ್ದಾರೆ ಅಂತ ಹೇಳಿ ನೋಡುವ. ಇದು ಸ್ಮಾಲ್ ರೀಡಿಂಗ್. ಮೂರು ಕಾರ್ಡ್ ತೆಗಿತಿದ್ದೇನೆ. Recovery, service, vanity. Bottom of the deck Empress. Clarifier ತೆಗಿತಿದ್ದೇನೆ. ನಾಲ್ಕು ಕಾರ್ಡ್. ಸ್ಕಂದಮಾತ ಮತ್ತು ಕಾತ್ಯಾಯಿನಿ ಮೆಸೇಜ್. ಇಲ್ಲಿ ಕಾತ್ಯಾಯಿನಿ ಮತ್ತು ಸ್ಕಂದಮಾತ ಏನು ಹೇಳ್ತಾರೆ ಅಂತ ಹೇಳಿದರೆ, ನಮಗೆ ಜೀವನದಲ್ಲಿ ತುಂಬ ಸ್ಟ್ರಗಲ್ಗಳಿರ್ತವೆ, ತುಂಬ ನಾವು ಜೀವನದಲ್ಲಿ ನಾವು ಹೋರಾಡ್ತಾ ಇರ್ತೇವೆ. ಇದು ಫ್ಯಾಮಿಲಿ ವಿಷಯದಲ್ಲಿರ್ಬೋದು, ಫೈನಾನ್ಸ್ ಇರ್ಬೋದು, ಅಥವಾ ಯಾವುದೇ ವಿಷಯದಲ್ಲಿರ್ಬೋದು. ಏನೋ ಒಂದು ನಾವು ತುಂಬ ಸ್ಟ್ರಗಲ್ ಮಾಡ್ತಾ ಇರ್ತೇವೆ. ಅಂದರೆ ಯಾವುದಾದ್ರೂ ಒಂದು ಬೆಳಕು ಕಾಣಿಸ್ತದೇನೋ, ಏನೋ ನನ್ನ ಜೀವನದಲ್ಲಿ ಯಾರಾದರೂ ಬಂದು ಸಹಾಯ ಮಾಡ್ಬೋದೇನೋ ಅಂತೇಳಿ ತುಂಬ ನಾವು ಸ್ಟ್ರಗಲ್ ಮಾಡ್ತಾ ಇರ್ತೇವೆ. ಅಥವಾ ಸಹಾಯಕ್ಕೋಸ್ಕರ ನಾವು ಯಾರನ್ನಾದರೂ ಹುಡುಕ್ತಾ ಇರ್ತೇವೆ. ಅಂದರೆ ನಮ್ಮ ಜೀವನದಲ್ಲಿ ತುಂಬ ಏಳು ಬೀಳುಗಳಾಗಿರ್ತೇವೆ. ಇದೊಂಥರ ದೊಡ್ಡ ನಮಗೆ ಲಾಸ್ ಅಂತ ಹೇಳ್ಬೋದು. ಜೀವನದಲ್ಲಿ ನಮ್ಮ ಸಡನ್ ಶೇಕ್ ಶೇಕ್ ಆಗಿರ್ತದೆ ನಮ್ಮ ಜೀವನ. ಸೊ ಶೇಕ್ ಆದ ನಂತರ ನಾವು ಅನ್ಕೊಂಡಿರ್ತೇವೆ, ನಮಗೆ ಅಂದರೆ ದೇವರು ನಂಗೆ ಎಲ್ಲ ಬಾಗಿಲು ಮುಚ್ಚಿದ್ದಾರೆ, ನಂಗೆ ಹೋಗ್ಲಿಕ್ಕೆ ದಾರಿಯೇ ಇಲ್ವೇನೋ ಅಂತ ನಾವು ಅನ್ಕೊಂಡಿರ್ತೇವೆ. ಅಂದರೆ ಇಲ್ಲಿ ನಿಮಗೆ ಇಲ್ಲಿ ಸ್ಕಂದಮಾತ ಮತ್ತು ಕಾತ್ಯಾಯಿನಿ ಏನು ಹೇಳ್ತಾರೆ ಅಂತ ಹೇಳಿದರೆ, ಇಲ್ಲಿ ನಿಮಗೆ ಬಾಗಿಲು ಯಾವುದು ಹಾಕಿಲ್ಲ ಅಂತ ಹೇಳ್ತಾರೆ. ಹಾಕಿದ್ರು ಅದರ ಕೀ ನಿಮ್ಮ ಹತ್ರ ಇದೆ, ಹೊರಗೆ ಬರೋದು ಹೇಗಂತಲೂ ನಿಮ್ಗೆ ಗೊತ್ತಿದೆ. ಅಥವಾ ಕೆಲವೊಮ್ಮೆ ಬಾಗಿಲಿಗೆ ಅದಕ್ಕೆ ಕೀನೇ ಹಾಕಿರೋದಿಲ್ಲ. ಸೊ ಅದನ್ನು ನೀವು ತಕೊಂಡು ಹೊರಗೆ ಬರ್ಬೇಕಷ್ಟೇ. ಇಲ್ಲಿ ನಿಮ್ಮ ಎಫರ್ಟ್ ಮುಖ್ಯ ಅಂತ ಹೇಳ್ತಿದ್ದಾರೆ. ಅದು ಅಂದ್ರೆ ಕೆಲವೊಮ್ಮೆ ನಾವು ಕೇಳ್ತಾ ಇರ್ಬೋದು, ನಾನು ಎಷ್ಟು ಎಷ್ಟು ನಾನು ಎಫರ್ಟ್ ಹಾಕ್ತಾ ಇದ್ದೀನಿ, ಎಷ್ಟು ಟ್ರೈ ಮಾಡ್ತಿದ್ದೀನಿ, ಏನೂ ಆಗ್ತಾ ಇಲ್ಲ ನನ್ನ ಜೀವನದಲ್ಲಿ, ಇನ್ನೆಷ್ಟು ಟ್ರೈ ಮಾಡಬೇಕು ಅಂತ ಹೇಳಿ. ಇದೊಂಥರ ನಮ್ಮ ಲೈಫ್ ಜರ್ನಿ ಹೇಗಂತ ಹೇಳಿದ್ರೆ, ಇದೊಂದು ನಾವು ಇನ್ನೊಬ್ಬರಿಗೆ ನಾವು ಸರ್ವಿಸ್ ಕೊಡೋದು, ಇನ್ನೊಬ್ಬರ ಮೇಲೆ ಅನುಕಂಪ ಬೀರೋದು, ನಮ್ಮ ಲೈಫನ್ನು ನಾವು ಟ್ರಾನ್ಸ್ಫಾರ್ಮೇಶನ್ ಮಾಡೋದು, ಅಂದ್ರೆ ಬದಲಾವಣೆ ಮಾಡೋದಿರ್ತದೆ. ಇದೊಂಥರ ನಿರಂತರ ಪ್ರೊಸೆಸ್. ಇದಕ್ಕೆ ಸ್ಟಾರ್ಟು ಇರುವುದಿಲ್ಲ, ಎಂಡು ಇರುವುದಿಲ್ಲ. ಒಂದಾದ ನಂತರ ಒಂದರ ನಮ್ಮ ಜೀವನದಲ್ಲಿ ಏಳು ಬೀಳುಗಳು ಬರ್ತಾ ಇರ್ತವೆ. ಸೊ ಲೈಫನ್ನು ಅಂದ್ರೆ ಧೈರ್ಯವಾಗಿ ಎದುರಿಸಿ ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ನನ್ನಿಂದ ಆಗುದಿಲ್ಲ ಅಥವಾ ಗಿವ್ ಅಪ್ ಅಲ್ಲಿ ಇರಬೇಡಿ, ಏನೇ ಬಂದರೂ ಜೀವನವನ್ನು ಎದುರಿಸಿ ಅಂತ ಹೇಳ್ತಾರೆ. ಬದಲಾವಣೆ ಮಾಡ್ಕೊಳ್ಳಿ ನಿಮ್ಮ ಜೀವನ ಅಂತ ಹೇಳಿ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.